Hi friends, welcome back to Arsikere Arun YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊಂತೀನಿ. ನಾವು ಕೂಡ ಚೆನ್ನಾಗಿದ್ದೀವಿ. ಮತ್ತೆ ನಾವು ಇವತ್ತು ರಾಪಿಡೋ ಬಗ್ಗೆನೇ ಮಾತಾಡೋಣ ಅಂತ ಬಂದು, because ನಾಳೆ ಮತ್ತೊಂದು ಡೇಟ್ ಕೊಟ್ಟಿದ್ರು ರಾಪಿಡೋ. ಫೈನಲ್ ಜಡ್ಜ್ಮೆಂಟ್ ಏನಾಗುತ್ತೆ ಅಂತ ಟ್ವೆಂಟಿ ಟೂಗಿತ್ತು. ಮತ್ತೆ ಅದು ಹಂಗೆ ಕಾರಣಾಂತರಗಳಿಂದ ಮುಂದಕ್ಕೆ ಪೋಸ್ಟ್ಪೋನ್ ಆಗಿದೆ ಇಪ್ಪತ್ತೈದಕ್ಕೆ. ನಾಳೆ ಪರ್ಮಿಷನ್ ಬರುತ್ತಾ ಇಲ್ವಾ, ಇದ್ರ ಬಗ್ಗೆ ಸ್ವಲ್ಪ ಮಾತಾಡೋಣ ಅಂತ ಅನ್ನಿಸ್ತು. ಏನಾಗಿದೆ ಅಂದ್ರೆ, ಇವಾಗ ಏನ್ ಕಮಿಟಿ ರಚನೆ ಮಾಡಿದ್ರು ಅವರೆಲ್ಲ ಸಬ್ಮಿಟ್ ಮಾಡಿದ್ದಾರೆ. ಮತ್ತೆ ಕಮಿಟಿ ರಚನೆ ಮಾಡಿದ್ರಲ್ಲ, ಅವರೆಲ್ಲ ಒಪಿನಿಯನ್ ತಾವು ಕೋರ್ಟ್ಗೆ ಸಬ್ಮಿಟ್ ಮಾಡಿದ್ದಾರೆ. ಇವಾಗ ಇದನ್ನ ಕೋರ್ಟು ಲಾಯರ್ ಹತ್ರ ಕೂಲಂಕುಷವಾಗಿ ಯೋಚನೆ ಮಾಡ್ಬೇಕು. ಇವಾಗ ಇದಕ್ ಕೊಡ್ಬೇಕು ಬ್ಯಾಡವೋ ಇಲ್ಲ, ಬೇರೆ ಸ್ಟೇಟಲ್ಲಿ ಯಾವ ತರ ಪರ್ಮಿಷನ್ ಕೊಟ್ಟು ಅಲ್ಲಿ ಏನ್ ರೂಲ್ಸ್ ಅಂಡ್ ರೆಗ್ಯುಲೇಷನ್ ನಡೀತಾ ಇದೆ, ಇದನ್ನೆಲ್ಲ ಯೋಚನೆ ಮಾಡಿ ಅದೇ ತರ ರೂಲ್ಸ್ ಇಲ್ಲಿ ತಂದು ಆಮೇಲೆ ಪರ್ಮಿಷನ್ ಕೊಡ್ತಕ್ಕಂಥ ಸಾಧ್ಯತೆ ಇದ್ದಾರೆ. ಹಂಗಾಗಿ ನಾಳೆ ಸಡನ್ ಅಂತ ರಾಪಿಡೋಗೆ ಗ್ರೀನ್ ಸಿಗ್ನಲ್ ಸಿಗೋದು ತುಂಬಾನೇ ಡೌಟ್ ಇದೆ. ಬರುತ್ತೆ, ಒಟ್ಟು ಲೇಟಾಗಿ ಬರುತ್ತೆ. ಮತ್ತೆ ಅದನ್ನ ಇನ್ನೊಂದು ಡೇಟ್ ಮುಂದಕ್ಕೆ ಆಗ್ಬೋದು. ಇಲ್ಲ ನಾಳೆನೇ ಏನಾದ್ರು ಹೇಳ್ಬಿಟ್ಟು ಇಂಥಷ್ಟು ದಿನ ಅಂತ ನಿಮಗೆ ಟೈಮ್ ಕೊಡ್ತೀವಿ ಈ ರಾಪಿಡೋ, ಓಲಾ, ಊಬರ್ ಅವ್ರಿಗೆ, ನೀವು ಈ ರೂಲ್ಸ್ ರೂಲ್ಸ್ ಎಲ್ಲೋ ಬೋರ್ಡು ಇಲ್ಲ ಅಥವಾ ವೈಟ್ ಬೋರ್ಡು ಇಲ್ಲ ಇ ವಿ ಬೈಕು ಇಲ್ಲ ಮೂರಲ್ಲೂ ಓಡಿಸ್ಬೇಕು, ಇಲ್ಲ ಅದಕ್ಕಂತ ತಕ್ಕಕ್ಕೆ ಏನಾದ್ರು ಬೇರೆ ಆಲ್ಟರ್ನೇಟ್ ಏನಾದ್ರು ಮಾಡ್ಕೋಬೇಕಾ ಬೈಕ್ಗಳಿಗೆ, ಇನ್ಸೂರೆನ್ಸ್ ಇಲ್ಲ ಅದು ಇದು ಏನಾದ್ರು ಈ ತರ ಏನಾದ್ರು ಇರ್ಬೋದು ಮೋಸ್ಟ್ಲಿ. ಯಾಕಂದ್ರೆ ಪ್ಯಾಸೆಂಜರ್ ಇರೋರ್ಗೆ ಏನಾದ್ರು ಹೆಚ್ಚು ಕಮ್ಮಿ ಆದ್ರೆ ಇನ್ಸೂರೆನ್ಸ್ ಕ್ಲೈಮ್ ಆಗೋ ತರ ಮಾಡ್ಬೇಕು. ಹಂಗಾಗಿ ಇವೆಲ್ಲ ಯೋಚನೆ ಮಾಡಿ ಯಾವ್ಯಾವ ಮೂ- ಇವಾಗ ಒಂದ್ ಐದು ಸ್ಟೇಟ್ಗೆ ಹೋಗಿದ್ರಲ್ಲ, ಅವರೆಲ್ಲ ಯಾವ ತರ ಇದೆ ಅಂತ ಎಲ್ಲ ಎಂಕ್ವೈರಿ ಮಾಡ್ಕೊಂಡ್ ಬಂದಾರೆ. ಅದನ್ನ ಇಲ್ಲಿ ಯೋಚನೆ ಮಾಡಿ ಅದೇ ತರ ಜಾರಿ ಮಾಡ್ಬೋದು, ನಮ್ಮ ಅನಿಸಿಕೆ ಇದು. ಹಂಗಾಗಿ ನಾಳೆವರೆಗೂ ಕಾದ್ ನೋಡ್ಬೇಕು. ಏನಾದ್ರು ಬಂದ್ರೆ ಈ ತರ ಎಲ್ಲ ಒಂದು ರೂಲ್ಸ್ ಅಂಡ್ ರೆಗ್ಯುಲೇಷನ್ ಹಾಕ್ಬಿಟ್ಟು ಪರ್ಮಿಷನ್ ಕೊಡ್ಬೋದು. ಇಲ್ಲ ನಾಳೆನೇ ಬರುತ್ತಾ ಇದು, ಇಲ್ಲ ಮತ್ತಷ್ಟು ದಿನ ಮುಂದಕ್ಕೆ ಹಾಕ್ತಾರೋ ಏನಂತ ಹೇಳಕ್ ಆಗಲ್ಲ. ಹಂಗಾಗಿ ಕಾದ್ ನೋಡ್ಬೇಕಾಗತ್ತೆ. ನೋಡೋಣ, ನಾಳೆ ಗೊತ್ತಾಗುತ್ತೆ. ಒಂದು ಆರು ಏಳು ಗಂಟೆ ಆಗ್ಬೋದು ಮೋಸ್ಟ್ಲಿ ಎಲ್ಲ ಮುಗಿಯೋ ಅಷ್ಟೊತ್ತಿಗೆ. ಮುಗಿದ್ಮೇಲೆ ಏನ್ ಫೈನಲ್ ಡಿಸೈಡ್ ಅಂತ ಗೊತ್ತಾಗುತ್ತೆ ನಾಳೆನು. ಬಂದ್ರೆ ತುಂಬಾ ಒಳ್ಳೇದೇ. ಯಾಕೆಂದ್ರೆ ತುಂಬಾ ಹುಡುಗರು ಇವಾಗ ಡ್ಯೂಟಿ ಮಾಡ್ತಾ ಇಲ್ಲ. ಒಂದ್ ಅರ್ಧ ಜನನು ಅಷ್ಟೇನ ಮಾಡ್ತಾ ಇರೋದು ಅನ್ಸುತ್ತೆ ಮೋಸ್ಟ್ಲಿ. ಅರ್ಧ ಜನದ ಮೇಲೆ ಯಾರು ಮಾಡ್ತಾ ಇಲ್ಲ. ಬೇರೆ ಸ್ವಿಗ್ಗಿ, ಝೊಮ್ಯಾಟೊ, ಈ ಪೋರ್ಟರ್, ಅಂಕಲ್ ಡೆಲಿವರಿ ಈ ತರ ಎಲ್ಲ ಬೇರೆ ಆ್ಯಪ್ಗಳು ಮಾಡ್ತಾ ಇದಾರೆ. ಪ್ಯಾಸೆಂಜರ್ ಹಾಕೊಂಡು ಹೊಡೆಯಕ್ಕೆ ಸ್ವಲ್ಪ ಭಯ ಬೀಳ್ತಾ ಇದಾರೆ. ಏನ್ ಸ್ವಲ್ಪ ಸೀನಿಯರ್ಸ್ ಹುಡುಗರು ಇದಾರಲ್ವಾ, ಅವ್ರು ಮಾಡ್ತಾ ಇದಾರೆ, ಅದ್ರಲ್ಲ ಯಾವ್ದಾರ. ಹಂಗಾಗಿ ಸ್ವಲ್ಪ ಘಟಾನುಘಟಿ ಇರೋರು ಮಾಡ್ತಾರೆ. ಯಾರೇ ಬಂದ್ರು ನಾವು ಫೇಸ್ ಮಾಡ್ತೀವಿ ಅನ್ನೋರು. ಸ್ವಲ್ಪ ಸೈಲೆಂಟ್ ಆಗಿರ್ತಾರಲ್ಲ, ಅವ್ರು ಭಯ ಬೀಳ್ತಾರೆ. ಎಲ್ಲಪ್ಪ ಗಾಡಿ ಕಿತ್ಕೊಂಡು ಸ್ಕೀ ಸೀಜ್ ಮಾಡ್ಯಾರು, ಸುಮ್ನೆ ಆಟೋರ ಹತ್ರ ನಮ್ಗೆ ಯಾಕೆ ಕಿರಿಕ್ ಮಾಡೋದು, ಪೊಲೀಸ್ ಸ್ಟೇಷನ್ ಅವೇ ಇವು ಅಂತ ಭಯ ಬೀಳೋರು ಏನ್ ಮಾಡ್ತಾರೆ, ಆಲ್ಟರ್ನೇಟ್ ಬೇರೆ ಡ್ಯೂಟಿ ಮಾಡ್ತಿದ್ದಾರೆ. ಡೈರೆಕ್ಟ್ ಕಂಪ್ನಿಯಿಂದ ಪರ್ಮಿಷನ್ ಫೈನಲ್ ಬರ್ಲಿ, ಗ್ರೀನ್ ಸಿಗ್ನಲ್ ಬರ್ಲಿ ಅಂತ ಅವ್ರು ವೆಯ್ಟ್ ಮಾಡ್ತಿದ್ದಾರೆ. ಮತ್ತೆ ಈ ಪಾರ್ಟ್ ಟೈಮ್ ಜಾಬ್ ಮಾಡೋರ್ಗು ಕೂಡ ತುಂಬಾ ಕಷ್ಟ ಆಗ್ತಾ ಇದೆ. ಡ್ಯೂಟಿ ಮುಗಿಸ್ಕೊಂಡ್ ಮಾಡೋಕ್ಕೂ ಭಯ ಆಗುತ್ತೆ ಸಾಯಂಕಾಲ, ಯಾರು ಏನ್ ಮಾಡ್ತಾರಪ್ಪ ಕಿರಿಕ್ ಅಂತ. ಈ ರೋಡ್ ಸಮಸ್ಯೆಗಳು ಬೇರೆ, ರೋಡು ಸರಿ ಇಲ್ಲ. ಡ್ಯೂಟಿ ಮಾಡಕ್ ಸಂಜೆ ಟೈಮಲ್ಲಿ ಟ್ರಾಫಿಕ್ ಸಮಸ್ಯೆ ಜಾಸ್ತಿ ಆಗುತ್ತೆ.
ಹಂಗಾಗಿ ಇದೆಲ್ಲ ಇರೋದ್ರಿಂದ ಸ್ವಲ್ಪ ಅರ್ಧಕ್ಕರ್ಧ ಡ್ಯೂಟಿ ಮಾಡ್ತಾ ಇಲ್ಲ. ಬಟ್ ಮಾಡೋರ್ಗೆ ಬೆನಿಫಿಟ್ ಇದೆ. ಯಾಕಂದ್ರೆ ಇವಾಗ ಕಂಪ್ನಿಯಿಂದ ಯಾವುದೇ ತರ ಒಂದ್ ರೂಪಾಯಿ ಪರ್ಮಿಷನ್ ಕಮಿಷನ್ ಕೂಡ ತಾಂತ ಇಲ್ಲ. ಫುಲ್ ಜೀರೋ ಪರ್ಸೆಂಟ್ ಕಮಿಷನ್ ಮಾಡಿರೋದ್ರಿಂದ ಇವತ್ತು ತಿಂಗಳಿಂದ ಏನ್ ಕಸ್ಟಮರ್ ತಗೊಂತಾನೋ ಅಷ್ಟೇ ಅಮೌಂಟ್ ರೈಡರಿಗೆ ಬರ್ತಾ ಇದೆ. ಪ್ಲಸ್ ತುಂಬಾ ಕಸ್ಟಮರ್ ಟಿಪ್ಸ್ ಆಡ್ ಮಾಡ್ತಾರೆ. ಸಡನ್ಲಿ ಯಾರೋ ರೈಡರ್ ಸಿಗಲ್ಲ, ಒಂದು ಫೈವ್ ಮಿನಿಟ್ಸ್ ವೆಯ್ಟ್ ಮಾಡ್ತಾರಲ್ವಾ, ರೈಡರ್ ಯಾರೋ ಸಿಕ್ಕಿಲ್ಲ ಅಂದ್ರೆ ten rupees twenty rupees tips add ಮಾಡ್ತಾರೆ. ಹಂಗಾಗಿ ಇದೆಲ್ಲ ಅನುಕೂಲ ಇದೆ ಚೆನ್ನಾಗಿ ಇವಾಗ ಮಾಡ್ತಿರೋರ್ಗೆ. ಧೈರ್ಯವಾಗಿ ಮಾಡ್ಬೇಕಷ್ಟೇನೆ. ಯಾರಿಗೂ ಎದ್ರಲ್ಲ, ಏನ್ ಭಯ ಇಲ್ಲ ಅನ್ನೋರು ಧೈರ್ಯವಾಗಿ ಮಾಡ್ತೀವಿ ಅನ್ನೋರು ಮಾಡ್ತಾ ಇದಾರೆ, ತೊಂದ್ರೆ ಇಲ್ಲ ಒಟ್ನಲ್ಲಿ. ಭಯ ಬೀಳೋರು ಮಾಡ್ತಾ ಇಲ್ಲ. ಹಂಗಾಗಿ ಸ್ವಲ್ಪ ರೈಡರ್ ಸಿಗ್ತಾ ಇಲ್ಲ ಪ್ಯಾಸೆಂಜರ್ಗಳಿಗೂ ಕಸ್ಟಮರ್ಗೆ. ಅದಕ್ಕೋಸ್ಕರ ತುಂಬಾ ಆರ್ಡರ್ಗಳಿಗೆ ಟಿಪ್ಸ್ ಬರ್ತಾ ಇದೆ. ಹಂಗಾಗಿ ಒಳ್ಳೆ ಬೆನಿಫಿಟ್ ಇದೆ ಈ ಟೈಮಲ್ಲಿ ಮಾಡೋರಿಗೆ. ಮತ್ತೆ ಏನಾಗುತ್ತೆ ನೋಡ್ಬೇಕು. ಆ, ಇದೆಲ್ಲ ಫುಲ್ ಪರ್ಮಿಷನ್ ಅಂತ ಬಂದ್ಮೇಲೆ ಮತ್ತೆ ಸೇಮ್ ಕಮಿಷನ್ ಕಟ್ ಮಾಡೇ ಮಾಡ್ತಾರೆ ಕಂಪ್ನಿಯವ್ರು. ಆಮೇಲೆ ಇವಾಗ ಏನ್ ಬಿಟ್ಟಾರೆ ಇದೇ ತರ ಫುಲ್ ಕಂಟಿನ್ಯೂ ಜೀರೋ ಕಮಿಷನ್ ಬಿಡಲ್ಲ. ಪರ್ಮಿಷನ್ ಬಂದಂದ್ರೆ ಗೌರ್ಮೆಂಟ್ ಇಂದ ಇಮಿಡಿಯೇಟ್ ಅವ್ರು ಇಷ್ಟು ಪರ್ಸೆಂಟ್ ಅಂತ ಕಮಿಷನ್ ಮಾಡ್ತಾರೆ. ನಾನು ಲಾಸ್ಟ್ ವಿಡಿಯೋದಲ್ಲಿ ಕೂಡ ಮಾಡಿದ್ದೆ. ಕಮಿಷನ್ ಅಂದ್ರೆ ಟೋಟಲಿ ಎಷ್ಟು ಲಕ್ಷ ರೈಡರ್ ಇದಾರೆ ಅಷ್ಟು ಜನಕ್ಕೆ ಒಂದೇ ಕಮಿಷನ್ ಬರಬೇಕು. ಫೈವ್ ಪರ್ಸೆಂಟ್ ಅಂದ್ರೆ ಫೈವ್ ಪರ್ಸೆಂಟ್, ಟೆನ್ ಪರ್ಸೆಂಟ್ ಅಂದ್ರೆ ಟೆನ್ ಪರ್ಸೆಂಟ್. ಇಷ್ಟಿದ್ರೆ ಎಲ್ಲರಿಗೂ ಬೆನಿಫಿಟ್ ಆಗುತ್ತೆ. ಒಬ್ರಿಗೊಂದು ಒಬ್ರಿಗೊಂದು ಕಟ್ ಮಾಡಿದ್ರೆ ಲಾಸ್ ಆಗುತ್ತೆ ಇದು. ಒಬ್ರಿಗೆ ಹದಿನೈದು ಪರ್ಸೆಂಟ್, ಹದಿನೆಂಟು ಪರ್ಸೆಂಟ್, ಒಬ್ರಿಗೆ ಐದು ಪರ್ಸೆಂಟ್ ಈ ತರ ಎಲ್ಲ ಮಾಡಬಾರ್ದು. ಎಲ್ಲಾರು ಬೈಕು ಒಂದೇ ತರ, ಎಲ್ಲಾರು ಲಕ್ಷಾಂತರ ರೂಪಾಯಿ ಬಂಡವಾಳ ಹಾಕಿರ್ತಾರೆ ಬೈಕಿಗೆ. ಹಂಗಾಗಿ ಎಲ್ಲಾರ್ಗು ಒಂದೇ ಕಮಿಷನ್ ಕಟ್ ಮಾಡಿದ್ರೆ, ಒಂದೇ ತರ ಇನ್ಸೆಂಟಿವ್ ಕೊಟ್ರೆ ಎಲ್ಲರಿಗೂ ಬೆನಿಫಿಟ್ ಇದೆ, ಮಾಡ್ತಾರೆ ಎಲ್ಲರ ಡ್ಯೂಟಿನ ನನ್ನ ಅನಿಸಿಕೆ. ನೋಡೋಣ ಏನಾಗುತ್ತೆ ಅಂತ ಇನ್ನೂ ಗೊತ್ತಿಲ್ಲ, ಕಾದ್ ನೋಡ್ಬೇಕು. ಇದೆಲ್ಲ ಮುಂದಿನ ತೀರ್ಮಾನ ಕಂಪ್ನಿಯವ್ರಿಗೆ ಬಿಟ್ಟಿದ್ದು, ಗೌರ್ಮೆಂಟಿಗೆ ಬಿಟ್ಟಿದ್ದು. ಬಟ್ ನಮ್ಮ ಯೋಚನೆಗಳಿಗೆ ಏನ್ ಬರುತ್ತೆ ಅದನ್ನ ನಾವ್ ಹೇಳಿದೀವಿ, ಈ ತರ ಆಗ್ಬೋದು ಅಂತ ಅಷ್ಟೇ. ಬಟ್ ಇದೇ ಆಗುತ್ತೆ ಅಂತ ನಾವು ಕನ್ಫರ್ಮ್ ಆಗಿ ಹೇಳಕ್ ಆಗಲ್ಲ. ಯಾವ ತರ ರೂಲ್ಸ್ ರೆಗ್ಯುಲೇಷನ್ ಬರುತ್ತೆ ಅದಕ್ಕೆ ತಕ್ಕನ ನಾವು ಫಾಲೋ ಮಾಡ್ಲೇಬೇಕಾಗತ್ತೆ. ಮುಂದಿನ ದಿನಗಳಲ್ಲಿ ಕಾದ್ ನೋಡೋಣ. ಈಗ ಮತ್ತೇನ್ ಗೊತ್ತಾ ಫ್ರೆಂಡ್ಸ್, ಈಗ ಬೆಂಗಳೂರಲ್ಲಿ ಒಂದ್ ಲೀಟರ್ ಪೆಟ್ರೋಲ್, ಕರ್ನಾಟಕದಲ್ಲಿ ಇಂಡಿಯಾದಲ್ಲಿ ಅನ್ಕೊಳ್ಳಿ, ಕರ್ನಾಟಕದಲ್ಲಿ ಒಂದ್ ಲೀಟರ್ ಪೆಟ್ರೋಲ್ ಬೆಂಗಳೂರಲ್ಲಿ ನೂರ ಮೂರು ರೂಪಾಯಿ. ಒಂದು KG C N G eighty nine rupees, ಒಂದ್ ಲೀಟರ್ ಡೀಸೆಲ್ ಬಂದ್ಬಿಟ್ಟು ನೈಂಟಿ ರುಪೀಸ್. ಇಷ್ಟು ಕ- ಈಗ ನಾವು ಹೈಯೆಸ್ಟ್ ಬೈಕಿಗೆ ನಾವು ಪೆಟ್ರೋಲ್ ರೇಟ್ ಜಾಸ್ತಿ ಇವಾಗ ಓಡಿಸ್ತಿರೋದು ನಾವು ಗೊತ್ತಾ. ಬೈಕಲ್ಲಿ ನೂರ ಮೂರು ರೂಪಾಯಿ. ಮೈಲೇಜ್ ಎಷ್ಟು ಬರುತ್ತೆ? ಸ್ಕೂಟಿ ಅಂದ್ರೆ ತರ್ಟಿ ಟು ತರ್ಟಿ ಫೈವ್, ಒಂದು ಆಕ್ಟಿವಾ ಗೇರ್ ಅಷ್ಟೇ ಬರೋದು. ಬೈಕ್ಗಳಿಗಾದ್ರೆ ಒಂದು forty five fifty last, forty forty five last, fifty ಒಳಗಡೆ. ಫಿಫ್ಟಿ ಬರೋದೆಲ್ಲ ರೇರು, ಇಷ್ಟು ಬರುತ್ತೆ. ಈಗ ಕಾರಿಗೆ ತಗೊಳ್ಳೋಣ, ಒಂದ್ ಲೀಟರ್ ಡೀಸೆಲ್ ಅಂದ್ರೆ ತೊಂಬತ್ತು ರೂಪಾಯಿ. ಎಷ್ಟು ಬರುತ್ತೆ ಅವ್ರಿಗೆ? ಹದಿನೈದರಿಂದ ಇಪ್ಪತ್ತು, ಮ್ಯಾಕ್ಸಿಮಮ್ ಇಪ್ಪತ್ತೆರಡು ಅಷ್ಟೇ ಬರೋದು, ಅದಕ್ಕೆ ಮೇಲೆ ಬರಲ್ಲ. ಸಿ ಎನ್ ಜಿ ಆದ್ರೆ ಒಂದು ಕೆಜಿ ಸಿ ಎನ್ ಜಿಗೆ ಎಂ ಏಯ್ಟಿ ನೈನ್ ರುಪೀಸ್ ಇದೆ. Thirty five to forty kilometre ಬರುತ್ತೆ C N G. Highest mileage ಅವ್ರದೇ ಇರೋದು, ರೇಟು ಕಮ್ಮಿ ಇದೆಲ್ಲ ಕಂಪೇರ್ ಮಾಡಿದ್ರೆ. ಬಟ್ ಮೂರ್ ಲಕ್ಷ ಇನ್ವೆಸ್ಟ್ ಮಾಡಿರ್ತಾರೆ ಆಟೋಕ್ಕೆ, ಒಪ್ಕೊಳ್ಳೋಣ, ಅದಕ್ಕೆ ನಾವು ಮಾತಾಡಲ್ಲ. ಕಾರ್ಗೆ ಇನ್ನೂ, ಈ ಕಾರ್ಗೆ ಲೆಕ್ಕ ಹಾಕೊಂಡ್ರೆ ಇನ್ನೂ ಇನ್ವೆಸ್ಟ್ ಕಾರಿಗೆ ಜಾಸ್ತಿ ಅಲ್ವಾ? ಈ ತರ ಎಲ್ಲ ಇದೆ. ಪ್ರೈಸ್ ಎಷ್ಟು ಬರುತ್ತೆ? ಆಟೋಕ್ಕೆ ಜಾಸ್ತಿ ಬರ್ತಾ ಇದೆ. ನೀವು ರಾಪಿಡೋ ಬುಕ್ ಮಾಡಿ ನೋಡಿ, ನಿಮಗೆ ಡೌಟ್ ಗೊತ್ತಾದ್ರೆ ಅದ್ರ ಆ್ಯಪಲ್ಲೇ ತೋರಿಸ್ಬಿಡ್ತಾನೆ. ನೀವು ಇಲ್ಲಿಂದ ಎಕ್ಸಾಂಪಲ್ ಮೆಜೆಸ್ಟಿಕ್ ಬುಕ್ ಮಾಡಿದ್ರೆ ಟೂ ಫಿಫ್ಟಿ ರುಪೀಸ್ ಬರುತ್ತೆ ಬೈಕಿಗೆ. ಆಟೋಕ್ಕೆ ಎಷ್ಟು ಬರುತ್ತೆ ಗೊತ್ತಾ? ಫೋರ್ ನೈಂಟಿ ಫೈವ್ ಹಂಡ್ರೆಡ್ ಬರುತ್ತೆ. ಕಾರ್ಗೆ ಎಷ್ಟು ಬರುತ್ತೆ ಗೊತ್ತಾ? ಫೋರ್ ತರ್ಟಿ ಫೋರ್ ಫಾರ್ಟಿ. ಅಲ್ಲಿಗೆ ಎಷ್ಟಾಯ್ತು? ಬೈಕಿಗೆ ಕಂಪೇರ್ ಮಾಡಿದ್ರೆ ಆಟೋಕ್ಕೆ ಡಬ್ಬಲ್ಲು, ಕಾರ್ಗೆ ಇನ್ನ ಕಮ್ಮಿ. ಆಟೋಕ್ಕೆ ಕಂಪೇರ್ ಮಾಡಿದ್ರೆ ಕಾರ್ಗೆ ಫಿಫ್ಟಿ ಟು ಏಯ್ಟಿ ರುಪೀಸ್ ಕಮ್ಮಿ ಬರುತ್ತೆ. ಬಟ್ ಕಾರಿಗೆ ಜಾಸ್ತಿ ಕೊಡ್ಬೇಕು ಲೆಕ್ಕ ನೋಡಿದ್ರೆ. ಅವ್ರಿಗೆ ಪಾಪ ನೈಂಟಿ ರುಪೀಸ್ ಬೀಳುತ್ತೆ ಒಂದ್ ಲೀಟರ್ ಡೀಸೆಲ್. ಪೆಟ್ರೋಲ್ ಕಾರ್ ಇದ್ರೆ ಇನ್ನೂ ಲಾಸ್ ಅವರಿಗೆ. ನೂರ ಮೂರು ರೂಪಾಯಿ ಪೆಟ್ರೋಲ್. ಬರೋದೆಷ್ಟು mileage? Twenty two twenty three. But ಆಟೋಕ್ಕೆ ಎಲ್ಲ ಕಡೆ ಬೆನಿಫಿಟ್ ಜಾಸ್ತಿ. Nine eighty nine rupees C N G ಹಾಕ್ಬಿಟ್ರೆ ಮೂವತ್ತೈದರಿಂದ ನಲ್ವತ್ತು ಕಿಲೋಮೀಟರ್ ಕಣ್ಣು ಮುಚ್ಕೊಂಡು ಓಡಿಸ್ತಾರೆ. ಅದರಲ್ಲೇ ಲಾಭ ಇದೆ. ಬಟ್ ಅವ್ರು ಹೇಳೋದು ನಮಗೆ ಏನು ವರ್ಕೌಟ್ ಆಗಲ್ಲ, ನಮಗೆ ಬಾಡಿಗೆ ಬರಲ್ಲ, ನಮಗೆ ಇದರಿಂದ ದಿನಕ್ಕೆ ನೂರು ಇನ್ನೂರು ರೂಪಾಯಿ ಹೋಗ್ತಾ ಇಲ್ಲ ನಮಗೆಲ್ಲ ಸಿ ಎನ್ ಜಿ ಕಳೆದ್ರೆ, ಈ ತರ ಹೇಳ್ತಾರೆ. ನಿಜವಾಗ್ಲೂ ಆಟೋದಲ್ಲಿ ಮಾಡಿದ್ರೆ ದಿನಕ್ಕೆ ಎರಡರಿಂದ ಮೂರು ಸಾವಿರ ರೂಪಾಯಿ ಆರಾಮ ಮಾಡ್ಬೋದು ಅವರು. ಅಷ್ಟು ಇನ್ಕಮ್ ಇದೆ, ಬೆನಿಫಿಟ್ ಇದೆ. ಮಾಡಲ್ಲ ಅವರು. ಸುಮ್ಮನೆ ಅವರು ಮಾಡಲ್ಲ, ಮಾಡೋರಿಗೂ ಬೈಕ್ ಅವ್ರಿಗೂ ಬಿಡಲ್ಲ, ತೊಂದರೆ ಕೊಡ್ತಾರೆ. ಹಂಗೆ ಇದೇ ಪ್ರಾಬ್ಲಮ್ ಅವ್ರದ್ದು. ನಿಮ್ಗೆ ನಿಮ್ಮಿಂದ ನಮ್ಗೆ ಆರ್ಡರ್ ಬರ್ತಾ ಇಲ್ಲ, ನಮ್ಗೇನು ವರ್ಕೌಟ್ ಆಗಲ್ಲ ಅಂತಾರೆ. ನಿಜವಾಗ್ಲೂ ಲಾಂಗ್ ಆರ್ಡರ್ ದಿನಕ್ಕೊಂದು ನಾಲ್ಕು ಕೊಡೋರು ಎಲ್ಲೋ ಹೋಯ್ತು ಅಮೌಂಟ್. ಲೋಕಲ್ ಹೊಡ್ರು ಸಾಕು ಅವ್ರಿಗೆ, ಐದೈದು ಕಿಲೋಮೀಟರ್ ನೂರೈವತ್ತು ರೂಪಾಯಿ ಬರುತ್ತೆ. ಲೋಕಲ್ ಆರ್ಡರ್ ಹತ್ತು ನಿಮಿಷಕ್ಕೆ ಡ್ರಾಪ್ ಆಗುತ್ತೆ ಐದು ಕಿಲೋಮೀಟರ್ ಲೋಕಲ್. ಔಟ್ ಸೈಡ್ ಅಲ್ಲಿ ಏನು ಟ್ರಾಫಿಕ್ ಇರಲ್ಲ, ಏನಿರಲ್ಲ. ಸುಮ್ಮನೆ ಅನ್ನೆಸೆಸರಿ ಕಿರಿಕ್ ಅಷ್ಟೇ ಅವರು. ಅವ್ರು ಮಾಡೋಕ್ಕೂ ಅವರು ಮಾಡಲ್ಲ, ಮಾಡೋರ್ಗು ಬಿಡಲ್ಲ, ಈ ತರ ಪ್ರಾಬ್ಲಮ್ ಮಾಡ್ತಾರೆ. ಬಟ್ ಕ್ಯಾಬ್ ಅವ್ರದ್ದು ಏನು ತೊಂದರೆ ಇಲ್ಲ, ಎಲ್ಲೂ ಕ್ಯಾಬ್ ಅವ್ರು ಜಾಸ್ತಿ ಗಲಾಟೆ ಇಲ್ಲ. ಅವ್ರ ಕೆಲಸ ಅವ್ರು ಮಾಡ್ತಾನೆ ಇದಾರೆ ಸಿಟಿಲಿ. ಜಾಸ್ತಿ ಕಿರಿಕ್ ಮಾಡೋದೇ ಆಟೋದವ್ರದ್ದು. ಬಟ್ ಇವಕ್ಕೆಲ್ಲ ಕಂಪೇರ್ ಮಾಡಿ ನೋಡಿದ್ರೆ ಆಟೋಕ್ಕೆ ಎಲ್ಲ ಕಡೆ benefit, C N G rate ಕಮ್ಮಿ ಮತ್ತೆ ಮೈಲೇಜ್ ಜಾಸ್ತಿ. ಟ್ರಾಫಿಕ್ ಅಲ್ಲಿ ಹೆಂಗೋ ಅವರು ಸ್ವಲ್ಪ ಶಾರ್ಟ್ ಕಟ್ ರೂಟಲ್ಲಿ ಹೋಗ್ಬೋದು. ಬಟ್ ಆ ಕಾರ್ ಆ ಥರ ಹೋಗಕ್ಕಾಗಲ್ಲ. ಹೆಂಗಿದೆ ರೋಡ್ ಹಂಗೆ ಹೋಗ್ಬೇಕಾಗತ್ತೆ. ವೆಹಿಕಲ್ಸ್ ಜಾಸ್ತಿ ಇದ್ದಾಗ ಶಾರ್ಟ್ ಕಟ್ ಅಲ್ಲಿ ಹೋಗಕ್ಕಾಗಲ್ಲ. ಸ್ವಲ್ಪ ಜಾಗ ಸ್ಪೇಸ್ ಕಮ್ಮಿ ಇದ್ರೂ ಹೋಗಕ್ಕಾಗಲ್ಲ. ಆಟೋಗಳು ಹೋಗ್ಬೋದು, ಬೈಕು ಹೆಂಗೋ ಹೋಗ್ಬೋದು. ಇದಿಷ್ಟಿದೆ ಪ್ರಾಬ್ಲಮ್. ಎಲ್ಲರಿಗೂ ಹೋಲ್ಸ್ಕೊಂಡ್ರೆ ಬೈಕಿಗೆ ಪೆಟ್ರೋಲ್ ಜಾಸ್ತಿ. ಬಟ್ ನಮ್ದು ಬೈಕ್ಗಳು ಒಂದರಿಂದ ಒಂದೂವರೆ ಲಕ್ಷದವರೆಗೂ ಇದಾವೆ. ಆಟೋ ಕಂಪೇರ್ ಮಾಡಿದ್ರೆ ಆ, ಒಂದು ಅರ್ಧ ಪ್ರೈಸ್ಗೆ ಬೈಕ್ ಬರ್ತವೆ. ಬಟ್ ಅಲ್ಲಿ ಅವ್ರಿಗೂ ನಮಗೂ ರೇಟ್ ಕಂಪೇರ್ ಮಾಡಿದ್ರೆ ಪೆಟ್ರೋಲ್ ನಮ್ದು ಜಾಸ್ತಿ, ಹದಿಮೂರು ರೂಪಾಯಿ ಲೀಟರ್ಗೆ ಜಾಸ್ತಿ, ಮೈಲೇಜ್ ಕಮ್ಮಿ. ಎಲ್ಲರಿಗೂ ಕಷ್ಟ ಇದೆ, ಇಲ್ಲ ಅಂತ ಹೇಳಲ್ಲ. ಬಟ್ ಎಲ್ಲರೂ ಅರ್ಥ ಮಾಡ್ಕೊಂಡು ಒಂದೇ ತರ ಡ್ಯೂಟಿ ಮಾಡ್ಕೊಂಡು ಹೋಗ್ಬೇಕು. ಬೇರೆ ಸ್ಟೇಟ್ ಅಲ್ಲಿ ಎಲ್ಲೂ ಈ ತರ ಕಿರಿಕು ಜಗಳ ಏನೂ ಇಲ್ಲ. ಬಟ್ ಇಲ್ಲಿ ನಮ್ಮ ಕನ್ನಡದವರಾಗಿ ಕನ್ನಡದವ್ರಿಗೆ ಸಪೋರ್ಟ್ ಮಾಡಲ್ಲ. ಇವ್ರಿವ್ರೇ ಕಿತ್ಲಾಟ, ಹೊಡೆದಾಟ. ಏ ನೀನ್ ಯಾಕೆ ನಮ್ಮ ಹೊಟ್ಟೆ ಮೇಲೆ ಹೊಡಿತೀಯ, ಹಂಗೆ ಹಂಗೆ, ನಾವು ಫ್ರೀ ಸರ್ವಿಸ್ ಕೊಡ್ತೀವಿ ಪ್ರೆಗ್ನೆಂಟ್ ಇರೋರಿಗೆಲ್ಲ, ಹಂಗೆ ಹಿಂಗೆ ಏನೇನೋ ಅವರು ಹೇಳಕ್ಕಾಗಲ್ಲ. ಒಂದಲ್ಲ ಎರಡಲ್ಲ ನೂರೆಂಟಿದಾವ ಅವರು ತಕರಾರುಗಳು, ಕಮಿಟಿಗಳು. ಅವ್ರು ಏನೇ ಮಾಡ್ಕೊಳ್ಳಿ, ಅವ್ರದ್ದು ಬಿಟ್ಟಿದ್ದು. ಬಟ್ ಬೈಕ್ ಟ್ಯಾಕ್ಸಿ ತೊಂದರೆ ಕೊಡಬಾರ್ದು ಇನ್ ಮುಂದೆ. ಫ್ರೀ ಬಿಟ್ಬಿಡ್ಬೇಕಷ್ಟೇನೆ. ಯಾಕಂದ್ರೆ ಇವರಿಂದ ಇವ್ರು ಏನು ಅವ್ರಿಗೆ ಅನ್ನ ಹಾಕ್ತಾ ಇಲ್ಲ. ಅವ್ರ ಗಾಡಿ ಬಂಡವಾಳ ಹಾಕೊಂಡು, ಅವ್ರ ಪೆಟ್ರೋಲ್ ಹಾಕೊಂಡು, ಅವ್ರ ಮೊಬೈಲ್ ಇನ್ವೆಸ್ಟ್ ಮಾಡ್ಕೊಂಡು ಅವ್ರ ಡ್ಯೂಟಿ ಮಾಡ್ತಾರೆ ಕಷ್ಟ ಬಿದ್ದು, ಆಯ್ತಾ? ಮೈ ಬಿಸಿಲು ಮಳೆ ಗಾಳಿಯಿಂದಲೇ ಎಲ್ಲದಲ್ಲೇ. ಆ, ಇ- ಇದನ್ನೆಲ್ಲ ಅವ್ರು ಅರ್ಥ ಮಾಡ್ಕೊಂಡು ಸೈಲೆಂಟ್ ಆಗಿ ಅವ್ರ ಕೆಲಸ ಅವ್ರು ಮಾಡಿದ್ರೆ ಎಲ್ಲರಿಗೂ ಒಳ್ಳೇದು. ಸುಮ್ನೆ ಯಾರಿಗೂ ಕಿರಿಕಿರಲ್ಲ. ಇದನ್ನೆಲ್ಲ ಯೋಚನೆ ಮಾಡಿ ಒಂದು ಹೈಕೋರ್ಟ್ ಫೈನಲ್ ಡಿಸೈಡ್ ಮಾಡಿ ಪರ್ಮಿಷನ್ ಅಂತ ಕೊಟ್ರೆ ನಿಜವಾಗ್ಲೂ ಎಲ್ಲರಿಗೂ ತುಂಬಾ ಒಳ್ಳೇದಾಗತ್ತೆ ಅಂತ ನಮ್ಮ ಅನಿಸಿಕೆ. ಯೋಚನೆ ಮಾಡ್ಬೇಕು, ಯಾಕಂದ್ರೆ ತುಂಬಾ ಆರು ಲಕ್ಷ ಜನ ಇದಾರೆ ಇದ್ರಲ್ಲೂ. ಅವರ ಹೊಟ್ಟೆ ಮೇಲೆ ಹೊಡೆದಂಗ ಆಗುತ್ತೆ ಬ್ಯಾನ್ ಆದ್ರೆ. ಇದ್ರ ನಂಬ್ಕೊಂಡಿರೋರು ಆರು ಲಕ್ಷ ಜನಕ್ಕೆ, ಅವ್ರ ಫ್ಯಾಮಿಲಿ ನಂಬ್ಕೊಂಡಿರೋರು ಆರು ಲಕ್ಷಕ್ಕೆ ಮೂರ್ ಜನ ಅಂದ್ರೂ ಹದಿನೆಂಟು ಲಕ್ಷ ಜನ ಇದಾರೆ ಇವ್ರು ನಂಬ್ಕೊಂಡಿರೋರು, ಅವ್ರ ಫ್ಯಾಮಿಲಿ ಮೆಂಬರ್ಸ್ ಎಲ್ಲ. ಹಂಗಾಗಿ ತುಂಬಾ ಕಷ್ಟ ಆಗುತ್ತೆ ಎಲ್ಲಾರ್ಗು ಅಂತ ಇದೊಂದು ಹೇಳ್ತಾ ಇದೀವಿ ಅಷ್ಟೇ ಹೈಕೋರ್ಟ್ಗೆ. ಇದೊಂದು ಫೈನಲ್ ಡಿಸೈಡ್ ಪರ್ಮಿಷನ್ ಅಂತ ಕೊಟ್ರೆ ರೂಲ್ಸ್ ಅಂಡ್ ರೆಗ್ಯುಲೇಷನ್ ಇದೆ, ಅದೆಲ್ಲ ಫಾಲೋ ಮಾಡ್ಕೊಂಡು ಎಲ್ಲರೂ ಡ್ಯೂಟಿ ಮಾಡ್ತಾರೆ, ಎಲ್ಲರೂ ಆರಾಮಾಗಿರ್ತಾರೆ. ಇಷ್ಟೇ ಫ್ರೆಂಡ್ಸ್, ಇವತ್ತಾಗಿತ್ತು ನಮ್ಮ ಇದನ್ನ ಅನಿಸಿಕೆ.
ನಮ್ಮ ಸಪೋರ್ಟ್ ಯಾವಾಗ ಇದ್ದೇ ಇರುತ್ತೆ ಬೈಕ್ ಟ್ಯಾಕ್ಸಿ ಪರವಾಗಿ. ಯಾರ್ಯಾರಿಗೆ ವಿಡಿಯೋ ಇಷ್ಟ ಆಯಿತು, ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ತುಂಬ ಜನ ವಾಚ್ ಮಾಡ್ತೀರಾ, ಬಟ್ ಸಬ್ಸ್ಕ್ರೈಬ್ ಮಾಡ್ಕೊತಾ ಇಲ್ಲ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ಥರ ವಿಡಿಯೋ ಮಾಡೋಕ್ಕೆ ನಮಗೂ ಕೂಡ ಸಪೋರ್ಟ್ ಆಗುತ್ತೆ ನಿಮ್ಮ ಬೆಂಬಲ ಇದ್ದರೆ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ. ಮತ್ತೆ have a nice day, take care, bye bye.